Three start.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ krushiyogi ಚಾನೆಲ್ನಿಂದ ಸ್ವಾಗತ. ರೈತ ಬಾಂಧವರು ಕಲ್ಲಂಗಡಿ ಪ್ಲಾಟಲ್ಲಿ ವೈರಸ್ ಮ್ಯಾನೇಜ್ಮೆಂಟು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ಹಲವಾರು ರೈತರು ರೈತರು ಕಲ್ ಕ ವೈರಸ್ಸು ಬಂದಾಗ ಅವರು ಇಮ್ಡಾಕ್ಲೋರೋಪಿಡ್, ಫಿಪ್ರೋನಿಲ್ಲು, ಕ್ಲೋಥೆನಡಿನು, ಬೈಫೆನ್ತ್ರಿನು, ಟೋಲ್ಫೆನ್ ಪ್ರೈಡು ಹಲವಾರು ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸ್ಪೈನೋಟ್ರೆಮು, ಸ್ಪೈರೋಟೆಟ್ರಾಮ್ಯಾಟು ಈ ರೀತಿ ಹಲವಾರು ಕೀಟನಾಶಕಗಳು ಅಡ್ವಾನ್ಸ್ ಮಾಲಿಕ್ಯೂಲ್ ಪ್ರತಿಯೊಂದು ಬಳಸ್ಕೊಂಡು ವೈರಸ್ ಮ್ಯಾನೇಜ್ಮೆಂಟು ಮಾಡಬೇಕಂತನೂ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಅವರು ವಿಫಲವಾಗಿದ್ದಾರೆ. ಯಾಕೆ ಅಂತಂದರೆ ಈಗಿನ ರೈತರು ನಾವು ವಿಚಾರ ಮಾಡಬೇಕಾಗಿರೋದೇನು ಏನಂತಂದರೆ, ಅದಕ್ಕೆ ಮುಖ್ಯವಾಗಿ ವೈರಸ್ ಬಂದಾಗ ನಾವು ಏನು ಮಾಡಿದರೆ ವೈರಸ್ ಕಂಟ್ರೋಲ್ ಆಗುತ್ತೆ ಅದನ್ನು ವಿಚಾರ ಮಾಡಬೇಕು ಹೊರತು ನಾವು ಸುಮ್ ಸುಮ್ಮನೆ ಅದು ಕೀಟನಾಶಕಗಳನ್ನು ಸ್ಪ್ರೇ ಮಾಡಿಕೊಂಡ್ರೆ ಅದನ್ನು ಕಂಟ್ರೋಲ್ ಸರಿಯಾದ ರೀತಿಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ನಾವು ಏನು ಮಾಡಬೇಕಂದ್ರೆ I P M practice ಅಂತ ಎಲ್ಲರೂ ಹೇಳ್ತಾರೆ. I P M practice ಅಂದರೆ ಏನಪ್ಪ? I P M practice ಅಂದರೆ ಕಲ್ಲಂಗಡಿ ಬೆಳೆ ನಾಟಿ ಮಾಡುವ ಮುಂಚೆ ನಾವು ದಂಡಿಗೆ ಬಾರ್ಡರ್ ಕ್ರಾಪ್ ಆಗಿ ಮೆಕ್ಕೆಜೋಳ ಬೆಳೆಯನ್ನು ಬಳಸಬೇಕು ಅಥವಾ ಬಿಳಿ ಜೋಳವನ್ನು ಹಾಕಬೇಕು. ಇದು ಬಾರ್ಡರ್ ಕ್ರಾಪ್ ಹಾಕೋದ್ರಿಂದ ರಸಹೀರ ಕೀಟಗಳು ನಮ್ಮ ಹೊಲಕ್ಕೆ ಎಂಟ್ರಿ ಆಗೋದ್ರಿಂದ ತಡೆಗಟ್ತದೆ. ಅದು ಒಂದು ರೀತಿಯಲ್ಲಿ ನಾವು ವೈರಸ್ ಬಂದ್ರೂ ಅದರ ಹರಡುವಿಕೆಯನ್ನು ಕಡಿಮೆ ಮಾಡ್ಬೋದು. ಇದು ಒಂದು ಮುಖ್ಯವಾಗಿ ರೈತರು ತಲೆಯಲ್ಲಿ ಇಟ್ಕೋಬೇಕು. ಅದರ ಜೊತೆಗೆ ಇನ್ನೊಂದು ಏನು ಮಾಡ್ಬೇಕಂದ್ರೆ ಸ್ಟಿಕ್ಕಿ ಟ್ರ್ಯಾಪ್ಸನ್ನು ಕಂಪಲ್ಸರಿ ನಾವು ಬೆಳೆ ಒಂದು ಐದರಿಂದ ಹತ್ತು ದಿನ ಬೆಳೆ ನಾಟಿ ಮಾಡಿದಾದ್ಮೇಲೆ ಹತ್ತು ಹತ್ತು ದಿನಕ್ಕೆ ನಾವು ಈ ಸ್ಟಿಕ್ಕಿ ಟ್ರ್ಯಾಪ್ಸನ್ನು ಇನ್ಸ್ಟಾಲ್ ಮಾಡಬೇಕು. ಅಂದರೆ ಅಂಟಿನ ಬಲೆಗಳು. ಯಾಕೆ ಅಂತಂದರೆ ಇದು ರಸಹೀರ ಕೀಟಗಳಿಗೆ ಒಂದು ಕಂಟ್ರೋಲ್ ಮಾಡ್ತದೆ, ಅಲ್ಲಿ ಅಂಟ್ಕೋತವೆ. ಸೊ ಇದು ಒಂದು ರೀತಿ ನಾವು ಏನು ಮಾಡ್ತಾ ಇದೀವಿ ಅಂತಂದ್ರೆ ರಸಹೀರ ಕೀಟಗಳ ಸಂಖ್ಯೆ ಕಡಿಮೆ ಮಾಡ್ತಾ ಇದೀವಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ವೈರಸ್ ಹರಡುವಿಕೆ ಕಡಿಮೆ ಆಗ್ತದೆ. ಇದು ಒಂದು ವೈರಸ್ ಮ್ಯಾನೇಜ್ಮೆಂಟ್ ಅಲ್ಲಿ ಎಫೆಕ್ಟಿವ್ ಟೂಲ್ ಆಗಿ ಕಂಟ್ರೋಲ್ ಮಾಡ್ತದೆ ಅಂತ ಹೇಳ್ಬೋದು. ಇದು ಒಂದು ಎರಡನೇದು. ಇನ್ನೊಂದು ಮುಖ್ಯವಾಗಿ ಯಾವುದು ಅಂತಂದ್ರೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟು ಕರೆಕ್ಟಾಗಿ ಮಾಡ್ತಾ ಇಲ್ಲ. ಹಲವಾರು ಔಷಧಿಗಳನ್ನು, ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ಕೋತಾ ಇದೀವಿ ವೈಟ್ ಫ್ಲೈಸ್ ಕಂಟ್ರೋಲ್ಗಾಗಿ, ಎಫಿಡ್ಸ್ ಕಂಟ್ರೋಲ್ಗಾಗಿ. ಆದ್ರೆ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಮೇಲೆ ನಾವು ಫೋಕಸ್ ಮಾಡ್ತಾ ಇಲ್ಲ. ಸೊ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟು ಸರಿಯಾದ ರೀತಿಯಲ್ಲಿ ಮಾಡಬೇಕು. ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟಲ್ಲಿ ಮುಖ್ಯವಾಗಿ ಫೋಕಸ್ ಮಾಡುವಂಥದ್ದು ಯಾವುದು ಅಂತಂದರೆ ಒಂದು ಮ್ಯಾಂಗನೀಸ್ ಅಂತ ನಿಮಗೆ ನ್ಯೂಟ್ರಿಯೆಂಟ್, ಮೈಕ್ರೋ ನ್ಯೂಟ್ರಿಯೆಂಟ್ ಸಿಗುತ್ತೆ. ಸೊ ಅದನ್ನು ಕೂಡ ಒಂದು ವೈರಸ್ ತಡೆಗಟ್ಟುವಂಥ ವಿಚಾರದಲ್ಲಿ ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ ಹೇಳ್ಬೋದು. ಈ ಮ್ಯಾಂಗನೀಸ್ ನೀವು ಪ್ರತಿ ಎಕರೆಗೆ ನೂರರಿಂದ ಒಂದು ಇನ್ನೂರ ಐವತ್ತು ಗ್ರಾಮ್ ಹಂಗೆ ಸಿಂಪಡಣೆ ಮಾಡ್ಕೋಬೇಕು. ಮ್ಯಾಂಗನೀಸ್ ಅಂದರೆ ಎಮ್ ಎನ್ ಅಂತ ನಿಮಗೆ ಮಾರ್ಕೆಟಲ್ಲಿ ಸಿಗ್ತದೆ ಶಾರ್ಟ್ ಫಾರ್ಮಲ್ಲಿ. ಸೊ ಈ ನ್ಯೂಟ್ರಿಯೆಂಟ್ ನಿಮಗೆ ಬೇರೆ ಬೇರೆ ಕಂಪ್ನಿಯಲ್ಲಿ ಬೇರೆ ಬೇರೆ ಹೆಸರಲ್ಲಿ ಸಿಗ್ತದೆ, ಅದನ್ನು ಕೂಡ ನೀವು ಬಳಸ್ಬೋದು ವೈರಸ್ ಮ್ಯಾನೇಜ್ಮೆಂಟ್ಗಾಗಿ. ಅಥವಾ ಇನ್ನೊಂದು ನಿಮಗೆ ಆರ್ಥೋಸೆಲಿಸಿಲಿಕ್ ಆಸಿಡ್ ಅಂತ ಒಂದು ಎಫೆಕ್ಟಿವ್ ಆದ ಮಾಲಿಕ್ಯೂಲ್ ಅಂತ ಹೇಳ್ಬೋದು. ಇದು ಒಂದು ಕೆಮಿಕಲ್ ಕಂಟೆಂಟು ನೀವು ಬೇರೆ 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 ಹೆಸರಲ್ಲಿ ಸಿಗ್ತದೆ ಮಾರ್ಕೆಟಲ್ಲಿ. ಇದು ಆರು ಪರ್ಸೆಂಟಲ್ಲಿ ಸಿಗ್ತದೆ, ಹನ್ನೆರಡು ಪರ್ಸೆಂಟಲ್ಲಿ ಸಿಗ್ತದೆ. ಸೊ ಇದು ಇದನ್ನು ನೀವು ಪ್ರತಿ ಎಕರೆಗೆ ಇನ್ನೂರ ಐವತ್ತು ಗ್ರಾಮ್ ಹಾಕೊಂಡು ಸಿಂಪಡಣೆ ಮಾಡೋದ್ರಿಂದ ವೈರಸ್ ಮ್ಯಾನೇಜ್ಮೆಂಟು ತುಂಬ ಎಫೆಕ್ಟಿವ್ ರೀತಿಯಲ್ಲಿ ಮಾಡ್ಬೋದು. ಇದೇ ರೀತಿ ಮಾಹಿತಿಗಾಗಿ krushiyogi ಚಾನಲ್ಗೆ ಫಾಲೋ ಮಾಡಿ ಮತ್ತು ಕೆಳಗಡೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡ್ಬೋದು. ಧನ್ಯವಾದಗಳು.